ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ, ಸಿರಾ ತಾಲೂಕಿನಲ್ಲಿರ್ತಕ್ಕಂಥ ಮಾಳ್ಗೋಡು ಕಂಬದರಂಗ ರಂಗನಾಥ ಸ್ವಾಮಿಯ ಒಂದು ಜಾತ್ರಾ ಪ್ರಯುಕ್ತವಾಗಿ ನಾವು ಮತ್ತು ಗಂಗಾವತಿಯಿಂದ ಆಗಮಿಸಿರ್ತಕ್ಕಂಥ ಜೂನಿಯರ್ ರಾಜ್ಕುಮಾರ್ ಸರ್ ಅವರಿದ್ದಾರೆ. ಅವ್ರ ಜೊತೆಯಲ್ಲಿರ್ತಕ್ಕಂಥ ಭರತನಾಟ್ಯ ಮಾಡ್ತಕ್ಕಂಥ ಪುಟಾಣಿಗಳಿದ್ದಾರೆ. ಇವತ್ತು ನಾವು ಸಿರಾ ತಾಲೂಕಿಗೆ ಬಂದಿದ್ದೀವಿ. ನಿಮಗೆಲ್ಲ ಇಷ್ಟ ಆದರೆ ಈ ಒಂದು ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ ಕಳಿಸ್ಕೊಟ್ಟು ಪ್ರೋತ್ಸಾಹ ಕೊಡಿ ಸ್ವಾಮಿ. ನಿಮಗೋಸ್ಕರ ಆಯ್ತಾ ನೋಡ್ತಾ ಇದ್ರಲ್ಲ, ಅಣ್ಣವ್ರು ಇದ್ದಾರೆ ಇಲ್ಲಿ ನೋಡ್ರಿ. ಅಣ್ಣವರು ನಿಮಗೋಸ್ಕರ ಕೈ ಮುಗಿತಾ ಇದ್ದಾರೆ. ಅದಕ್ಕೋಸ್ಕರ ಇವ್ರ ಮೇಲೆ ಅಭಿಮಾನ ಇರ್ತಕ್ಕಂಥ ಎಲ್ಲ ಅಭಿಮಾನಿಗಳು ನಿಮ್ಮೆಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಕಳಿಸ್ಕೊಟ್ರೆ ತುಂಬ ಖುಷಿ. ಏನಂತೀರ? ಓ, ಭರತನಾಟ್ಯ ಮಾಡೋರು ಇನ್ನೂ ಎಲ್ಲಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ನಮ್ಮಿಂದ ಇದ್ದಾರೆ ಸ್ವಾಮಿ, ಅಲ್ಲಿ ಕಾಣಿಸ್ತಾ ಇದೆಯಾ?